ಬಹಳ ಕತ್ತಲಾಗಿರುತ್ತದೆ. ಶಾರದಾ ಅನಾಮಿಕರು ಸಾಮಾನಿನ ಚೀಲವನ್ನು ಹಿಡಿದುಕೊಂಡು ಮನೆಯ ಕಡೆ ನಡೆಯುತ್ತಾ ಇರುವಾಗ ದಾರಿಯಲ್ಲಿ ಭವ್ಯಳ ಕ್ಲಾಸ್ ಟೀಚರ್ ಅಮೃತ ಸಿಗುತ್ತಾಳೆ. ಹಲೋ Anamika, ಹೇಗಿದ್ದೆ ನಿನ್ನ ದೋಸೆ ವ್ಯಾಪಾರ? Hi teacher. Good madam. ನಮ್ಮ ಮಗಳು ಭವ್ಯಳ ಸ್ಟಡಿ ಹೇಗೆ ನಡೀತಾ ಇದೆ ಟೀಚರ್? ನೈಸ್ ರೀ. ಆದರೆ ಅವಳು ಕ್ಲಾಸ್ ರೂಮ್ ಅಲ್ಲಿ ಮದರ್ ಬಗ್ಗೆ ಬರಿ ಅಂತ ಹೇಳಿದ್ರೆ ಫಾದರ್ ಬಗ್ಗೆ ಬರ್ದು ಕಡೆಯಲ್ಲಿ ಮಾತ್ರ my father is my mother ಅಂತ ಬರ್ದಿದ್ದಾಳೆ. ನೀವು ಭವ್ಯಳ ಜೊತೆ ಹೆಚ್ಚು ಟೈಮು ಸ್ಪೆಂಡ್ ಮಾಡಲ್ಲ ಅನ್ಕೋತಾ ಇದ್ದೀನಿ ಎಂದು ಅಮೃತ ಟೀಚರ್ ಹೇಳುತ್ತಲೇ Anamika ಹಾಗೆ ಮೌನವಾಗಿದ್ದು ಬಿಡುತ್ತಾಳೆ. ಅಷ್ಟು ಟೈಮು ನನ್ ಸೊಸೆಗೆ ಎಲ್ಲಿರುತ್ತೆ ಟೀಚರು? ಇಲ್ಲೋಡಿ, ಹೀಗೆ ಹೋಗಿ ಸಾಮಾನ್ ತಗೊಂಡ್ಬರ್ಬೇಕು, ದೋಸೆಗಾಗಿ ಹಿಟ್ಟು ರುಬ್ಬೇಕು, ಬೆಳಿಗ್ಗೆ ಸಾಯಂಕಾಲ ದೋಸೆ ಮಾರ್ಕೋಬೇಕು. ಇನ್ನು ಮಕ್ಕಳನ್ನು ನೋಡ್ಕೊಳ್ಳುವ ಟೈಮ್ ಎಲ್ಲಿದೆ ಹೇಳಿ? ಮಕ್ಕಳನ್ನು ಹೆಚ್ಚಾಗಿ ಮಗನೇ ನೋಡ್ಕೋತಾನೆ. ಅದಕ್ಕೆ ಇರ್ಬೋದು ಟೀಚರ್, ನನ್ನ ಮೊಮ್ಮಗಳು ತನಗೆ ಮದರು ಫಾದರ್ ಎಲ್ಲದೂ ನನ್ನ ಮಗನೇ ಅನ್ನೋ ಹಾಗೆ ಭಾವಿಸಿ ಬರ್ದಿರ್ತಾಳೆ. ಅದ್ರಲ್ಲಿ ತಪ್ಪೇನಿದೆ ಬಿಡಿ. ತಪ್ಪಿದ್ಯೋ ಎಲ್ಲೋ ಮೌನವಾಗಿರುವ ಅನಾಮಿಕಳಿಗೆ ತಿಳಿಬೇಕು. ನನಗೆ ಉತ್ತರ ಹೇಳದೇ ಇದ್ರೂ ಪರವಾಗಿಲ್ಲ, ನೀವೇ ಆಲೋಚಿಸಿ Anamika ಅವರೇ. ಎಷ್ಟು ಸಂಪಾದನೆ ಇದ್ದರೂ ಮಕ್ಕಳ ಪ್ರೇಮ ಕೂಡ ಮುಖ್ಯನೇ ಅಲ್ವಾ? ನಾವು ಏನು ಮಾಡಿದ್ರು ಮಕ್ಕಳಿಗಾಗಿಯೇ ಅಲ್ವಾ? ಮಕ್ಕಳನ್ನು ಮರೆತು ಹೋದ್ರೆ ಹೇಗೆ ಹೇಳಿ? ಮರ್ತೋಗೋದು ಹೇಗೆ ಟೀಚರು? ನನ್ ಸೊಸೆ ಯಾವತ್ತೂ ಹಾಗೆ ಮಾಡೋದಿಲ್ಲ, ಮಾಡೋದಿಲ್ಲ ಕೂಡ. ಈ ಕಡೆ ಮನೇನ ಆ ಕಡೆ ದೋಸೆ ವ್ಯಾಪಾರನ ಸಮಾನವಾಗಿ ನೋಡ್ಕೋತಾಳೆ. Anamika ಅವರೇ, ಭವ್ಯ ಬರೆದ ಮ್ಯಾಟರ್ ಓದಿದ ಮೇಲೆ ಅವಳು ಏನು ಮಿಸ್ ಆಗ್ತಾ ಇದ್ದಾಳೆ ಅಂತ ನನಗರ್ಥವಾಗ್ತಿದೆ. ನನಗೆ ಹೇಳ್ಬೇಕನ್ಸ್ತು ಹೇಳದೆ, ಇನ್ನು ಮೇಲೆ ನಿಮ್ಮಿಷ್ಟ ಎಂದು ಹೇಳಿ ಅಮೃತ ಟೀಚರ್ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಶಾರದಾ ಇಬ್ಬರು ಮನೆ ಕಡೆ ನಡೆಯುತ್ತಾ ಸ್ವಲ್ಪ ಸಮಯದ ನಂತರ ಮನೆಗೆ ಬರುತ್ತಾರೆ. Anamika ಬೆಡ್ರೂಮ್ ಹತ್ರಕ್ಕೆ ಬರ್ತಾಳೆ. ಭವ್ಯ ಬೆಡ್ ಮೇಲೆ ಕುತ್ಕೊಂಡು ಅಳ್ತಾ ಇರ್ತಾಳೆ. ತಂದೆ ರಮೇಶ್ ಸಮಾಧಾನಿಸುವ ಪ್ರಯತ್ನ ಮಾಡ್ತಾ ಇರ್ತಾನೆ. ಆದ್ರೆ ಭವ್ಯ ಮಾತ್ರ ಅಳು ನಿಲ್ಸೋದಿಲ್ಲ. ದುಃಖದಿಂದ ಹೀಗಂತಾಳೆ, ಯಾಕೆ ಅಪ್ಪ ಅಮ್ಮ ನನಗೆ ಅನ್ನ ತಿನ್ಸೋದಿಲ್ಲ? ಯಾಕೆ ಅಪ್ಪ ಅಮ್ಮ ನನ್ ಜೊತೆ ಆಡ್ಕೊಳ್ಳಲ್ಲ? ಯಾಕೆ ಅಪ್ಪ ಅಮ್ಮ ನನ್ನನ್ನು ತನ್ ಮೇಲೆ ಮಲಗಿಸ್ಕೊಳ್ಳೋದಿಲ್ಲ? ಸ್ಕೂಲಲ್ಲಿ ಮಕ್ಕಳು ತಮ್ಮ ತಮ್ಮ ಮದರ್ ಬಗ್ಗೆ ಎಷ್ಟು ದೊಡ್ಡದಾಗಿ ಹೇಳ್ತಾರೆ ಗೊತ್ತಾ ಅಪ್ಪ? ಬೇಬಿ, ನೀನು ಕೂಡ ಮದರ್ ಇದ್ದಾಳೆ, ನೀನು ಕೂಡ ದೊಡ್ಡದಾಗಿ ಹೇಳು ತಾಯಿ. ಅಷ್ಟು ದೊಡ್ಡದಾಗಿ ಏನಂತ ಬರಿಬೇಕು ಅಪ್ಪ? ನೀನೇ ತಿಂಡಿ ತಿನ್ನಿಸ್ತೀಯ, ನೀನೇ ಸ್ಕೂಲ್ಗೆ ಕರ್ಕೊಂಡು ಹೋಗ್ತೀಯ, ನೀನೇ ಸ್ಕೂಲಿಂದ ಕರ್ಕೊಂಡ್ಬಂದು ಫೇಸ್ ವಾಶ್ ಮಾಡಿಸಿ ಟ್ಯೂಷನ್ಗೆ ಕಳಿಸ್ತೀಯ, ತಿರುಗಿ ರಾತ್ರಿ ಮನೆಗ್ ಬಂದ ಮೇಲೆ ಕೂಡ ನೀನೇ ಮತ್ತೆ ನನಗೆ ಅನ್ನ ತಿನ್ನಿಸ್ತಾ ಎಷ್ಟೊಂದು ಮಾರಲ್ ಸ್ಟೋರಿ ಹೇಳ್ತೀಯ. ಇಲ್ಲಿ ಎಲ್ಲಿನೂ ನನಗೆ ಅಮ್ಮ ಕಾಣಿಸ್ತಾನೆ ಇಲ್ಲ ಅಪ್ಪ, ನೀನೇ ಕಾಣಿಸ್ತಾ ಇದೀಯ. ಅದಕ್ಕೆ ಅಪ್ಪ ನಾನು ನೀನೇ ನನಗೆ ಅಮ್ಮ ಅಂತ ಬರ್ದೆ.
ಎಂದು ಭವ್ಯ ಹೇಳುತ್ತಲೇ ರಮೇಶನ್ಗೆ ತುಂಬಾ ಆನಂದವೆನಿಸುತ್ತದೆ. ಆದರೆ ಆ ರೂಮಿನ ಬಾಗಿಲಿನಲ್ಲಿರುವ Anamika ಆ ಮಾತು ಕೇಳಿ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ತನ್ನಲ್ಲಿ ತಾನು ಹೀಗೆ ಅಂದ್ಕೋತಾಳೆ, ಅಮೃತ ಟೀಚರ್ ಹೇಳಿದ್ದು ನಿಜಾನೇ, ನನ್ನ ಮಗಳು ನನ್ನನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾಳೆ. ಇನ್ಮೇಲಿಂದ ಅವಳಿಗಾಗಿ ಟೈಮ್ ಇಡ್ಬೇಕು, ಆಡ್ಕೋಬೇಕು, ಓದಿಸ್ಬೇಕು, ತಿನ್ನಿಸ್ಬೇಕು, ಅವಳಿಗೆ ಅಮ್ಮನ ಪ್ರೇಮನ ಹಂಚ್ಬೇಕು ಎಂದು ಅಂದುಕೊಂಡು ಕಣ್ಣೀರು ಒರೆಸಿಕೊಂಡು ಭವ್ಯಳ ಹತ್ರಕ್ಕೆ ಬರ್ತಾಳೆ. ನಗುತ್ತಾ ಹೀಗಂತಾಳೆ, ನನ್ನ ಭವ್ಯ ಪಾಪು ಏನ್ ಮಾಡ್ತಾ ಇದ್ದಾಳೆ ಎಂದು ಎತ್ತುಕೊಳ್ಳುತ್ತಾಳೆ. ಅಷ್ಟೇ, ಭವ್ಯ ಎಷ್ಟೋ ಸಂತೋಷ ಪಡುತ್ತಾಳೆ. ಇಬ್ಬರು ಮಾತನಾಡಿಕೊಳ್ಳುತ್ತಾ ಎಷ್ಟೋ ಸಂತೋಷದಿಂದ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಅದನ್ನು ನೋಡಿ ರಮೇಶ್ ಕೂಡ ತುಂಬಾ ಸಂತೋಷ ಪಡುತ್ತಾನೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಮಾರನೇ ದಿನ ಬೆಳಿಗ್ಗೆ 8 ಗಂಟೆಯ ಸಮಯ. ಇನ್ನು ಮರದ ಕೆಳಗೆ ಅತ್ತೆ ಸೊಸೆಯರು ಶಾರದಾ Anamika ಕಲಿತು ನಡೆಸುತ್ತಿರುವ ದೋಸೆ ವ್ಯಾಪಾರ ಫುಲ್ ಬಿಸಿಯಾಗಿರುತ್ತೆ. ದೋಸೆಗಾಗಿ ಬರ್ತಾ ಇರುವವರಿಗೆ Anamika ದೋಸೆ ಹಾಕ್ತಾ ಇರ್ತಾಳೆ. ಶಾರದಾ ತಗೊಂಡ್ ಹೋಗಿ ಕೊಡ್ತಾಳೆ. ಕೌಂಟರ್ ಹತ್ರ ಕೂತ್ಕೊಂಡ ಪ್ರಸಾದ್ ದೋಸೆ ತಿಂದು ಹೋಗ್ತಾ ಇರುವವರ ಹತ್ರದಿಂದ ದುಡ್ಡು ತಗೋತಾ ಇರ್ತಾನೆ. ಶಾರದಾ, ಸ್ವಲ್ಪ ಹೊತ್ತು ಕೌಂಟರ್ ನೋಡ್ಕೋತಾ ಇರ್ತೀಯಾ? ನಾನು ಮನೆವರೆಗೆ ಹೋಗ್ ಬರ್ತೀನಿ. ಈಗ ಮನೆಗೇನಕ್ಕೆ? ಇಲ್ಲಿ ಇಷ್ಟೊಂದ್ ಕೆಲ್ಸ ಇದ್ರೆ ನಿಮ್ಗೆ ಮನೆಗ್ ಹೋಗ್ಬೇಕನ್ನಿಸ್ತಾ ಇದೆಯಾ ಹೇಗೆ? ಅಯ್ಯೋ ಶಾರದಾ, ನಾನು ಮನೆಗ್ ಹೋಗ್ತಾ ಇದ್ದೀನಿ ಅಂತ ಹೇಳೋದು ನನ್ಗಾಗಿ ಅಲ್ಲ, ಮಕ್ಕಳಿಗಾಗಿ. ಹರೀಶ್ ಭವ್ಯ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗಿರ್ತಾರಲ್ಲ, ಈಗ ನಾನ್ ಹೋಗಿ ದೋಸೆ ಕೊಟ್ರೆ ಅವ್ರು ತಿಂದ್ಕೊಂಡು ಸ್ಕೂಲ್ಗೆ ಹೋಗ್ತಾರೆ. ಹೌದಲ್ವಾ? ದೋಸೆ ಹಡಹುಡಿನಲ್ಲಿ ಬಿದ್ದು ಮಕ್ಕಳ ಟಿಫಿನ್ ಬಗ್ಗೆ ಆಲೋಚಿಸೇ ಇಲ್ಲ. ಸರಿ ಸರಿ ಇರಿ, ನಾನು ಎರಡು ನೋಡ್ಕೋತೀನಿ ಬಿಡು. ಸೊಸೆ ಬಿಸಿ ಬಿಸಿಯಾಗಿ ದೋಸೆ ಹಾಕ್ತಾಳೆ, ನಾನು ಬಾಕ್ಸ್ ಅಲ್ಲಿಟ್ಟು ತಂದ್ಕೊಡ್ತೀನಿ. ಸರಿ ಶಾರದಾ, ಹೋಗು, ಹೋಗಿ ಮಕ್ಕಳಿಗಾಗಿ ಆ ಬಿಸಿ ಬಿಸಿ ದೋಸೆ ತಗೊಂಬ ಹೋಗು ಎಂದು ಹೇಳುತ್ತಲೇ ಶಾರದಾ ದೋಸೆ ಹಾಕುತ್ತಿರುವ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಸೊಸೆ, ಮಕ್ಕಳಿಗಾಗಿ ದೋಸೆ ಹಾಕಿ ಕಳಿಸ್ಬೇಕು. ನಾವು ವ್ಯಾಪಾರದಲ್ಲಿ ಬಿದ್ದು ಮಕ್ಕಳನ್ನ ಮರ್ತೋಗಿದ್ದೀವಿ. ಮನೆ ಹತ್ರ ಮಗ ಮಕ್ಕಳು ದೋಸೆಗಾಗಿ ಎದುರು ನೋಡ್ತಾ ಇರ್ತಾರೆ. ಈಗ್ಲೇ ಹಾಕ್ತೀನಿ ಅತ್ತೆ ಎಂದು ಹೇಳಿ Anamika ಬಿಸಿ ಬಿಸಿ ದೋಸೆ ಹಾಕುತ್ತಾ ಇರುತ್ತಾಳೆ. ಸ್ಕೂಲ್ಗೆ ರೆಡಿಯಾದ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ರಮೇಶ್ ಅವರ ಹತ್ರಕ್ಕೆ ಬರ್ತಾನೆ. ಏನಪ್ಪಾ ಇದು, ದೋಸೆ ವ್ಯಾಪಾರದಲ್ಲಿ ದುಡ್ಡು ಬರ್ತಾ ಇದೆ ಅಂತ ಮಕ್ಕಳನ್ನು ಮರ್ತೋದ್ರೆ ಹೇಗೆ ಹೇಳಿ? ಕನಿಷ್ಠ ಫೋನ್ ಮಾಡಿ ಆದ್ರೂ ಲೇಟ್ ಆಗುತ್ತೆ ಅಂತ ಹೇಳಿದ್ರೆ ನಾನೇ ಬಂದು ಮಕ್ಕಳಿಗಾಗಿ ದೋಸೆ ತಗೊಂಡು ಹೋಗ್ತಾ ಇದ್ದೆ ಅಲ್ಲ. ಮನೆ ಹತ್ರ ನಿಧಾನವಾಗಿ ತಿಂತಾ ಇದ್ರು, ಈಗ ನೋಡಿ ಟೈಮ್ ಆಗಿದೆ ಅಂತ ಏನಂತಾರೆ ಅವರು ಎಂದು ಹೇಳುತ್ತಲೇ ಭವ್ಯ ಕೋಪದಿಂದ ತನ್ನ ತಾಯಿ ಅನಾಮಿಕಳ ಕಡೆ ನೋಡ್ತಾಳೆ. ನನಗೆ ನಿನ್ನೆ ನೀನು ಹೇಳಿದ್ದೇನು ಮಮ್ಮಿ, ಈಗ ಮಾಡ್ತಾ ಇರೋದೇನು? ನನಗ್ ದೋಸೆ ಬೇಡ ಏನು ಬೇಡ, ಬಾ ಅಪ್ಪ ಸ್ಕೂಲ್ಗೆ ಲೇಟ್ ಆಗುತ್ತೆ ಎಂದು ಅನ್ನುತ್ತಾಳೆ. ದೋಸೆ ತಿಂತಾ ಇರುವವರು ಅನಾಮಿಕಳನ್ನು ಭವ್ಯಳನ್ನೇ ನೋಡ್ತಾರೆ. ಆಗೋಯ್ತು ತಾಯಿ, ಇಲ್ ನೋಡು, ನಾನು ನಿನಗೆ ದೋಸೆ ತಿನ್ನಿಸ್ತೀನಿ ಎಂದು ಹೇಳುತ್ತಾ ಇರುವಾಗ ಭವ್ಯ ಏನು ಮಾತನಾಡದೆ ಅಲ್ಲಿಂದ ಹೊರಟು ಸ್ಕೂಲ್ ಕಡೆ ನಡೀತಾ ಇರ್ತಾಳೆ. ಅದನ್ನು ನೋಡಿದ ರಮೇಶ್ ಹರೀಶ್ನನ್ನು ಕರೆದುಕೊಂಡು ಭವ್ಯಳ ಹತ್ರಕ್ಕೆ ಬರ್ತಾನೆ. ಇಬ್ಬರ ಜೊತೆ ಸ್ಕೂಲ್ ಕಡೆ ನಡೀತಾ ಇರ್ತಾನೆ. Anamika ದುಃಖ ಪಡುತ್ತಾ ಇರುವಾಗ ಶಾರದಾ ಹೀಗಂತಾಳೆ, ಅದು ಚಿಕ್ಕ ಮಗು ಸೊಸೆ, ತಾಯಿ ಜವಾಬ್ದಾರಿನ ಅರ್ಥ ಮಾಡಿಕೊಳ್ಳುವ ವಯಸ್ಸು ಇನ್ನು ಬಂದಿಲ್ಲ. ನೀನು ದುಃಖ ಪಡಬೇಡ. ದೋಸೆಗಾಗಿ ಬಂದವರು ಹಿಂದೆ ಹೋಗುವಾಗಿದ್ದಾರೆ. ನೀನು ದೋಸೆ ಹಾಕೋದನ್ನ ಶುರು ಮಾಡು ಎಂದು ಹೇಳುತ್ತಲೇ Anamika ದುಃಖದಿಂದ ಮೇಲೆದ್ದು ದೋಸೆ ಹಾಕಲಿಕ್ಕೆ ಶುರು ಮಾಡ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಳೆಗಾಲ ಶುರುವಾಗತ್ತೆ. ನಾನ್ ಸ್ಟಾಪ್ ಆಗಿ ಮಳೆ ಬೀಳುತ್ತಾ ಇದ್ದುದರಿಂದ ಅನಾಮಿಕಳ ದೋಸೆ ವ್ಯಾಪಾರ ಏಟು ತಿನ್ನೋದಕ್ಕೆ ಶುರುವಾಗುತ್ತೆ. ಅತಿ ಕಷ್ಟದಿಂದ ಮಳೆಯಲ್ಲಿ ಕೊಡೆ ಹಿಡಿದುಕೊಂಡು ಬಂದು ದೋಸೆ ವ್ಯಾಪಾರವನ್ನು ಶುರು ಮಾಡಿದರೂ ಮಳೆಯ ಕಾರಣದಿಂದ ತಿನ್ನೋದಕ್ಕೆ ಯಾರೂ ಬರ್ತಾ ಇರ್ಲಿಲ್ಲ. ಅದರಿಂದ ಸಂಪಾದನೆ ಬಹಳ ಕಡಿಮೆಯಾಗತ್ತೆ. ಒಂದು ದಿನ ಹೊರಗೆ ಮಳೆ ಬೀಳುತ್ತಾ ಇರುವಾಗ Anamika ಕಿಟಕಿ ಹತ್ರ ದಿಗಿಲಿನಿಂದ ನಿಂತಿರ್ತಾಳೆ. ಆಗಲೇ ಅಲ್ಲಿಗೆ ಅತ್ತೆ ಶಾರದ ಬಂದು ಹೀಗಂತಾಳೆ, ದುಃಖ ಪಡಬೇಡ ಸೊಸೆ, ಎಲ್ಲ ದಿನಗಳು ಯಾವತ್ತೂ ಒಂದೇ ಹಾಗಿರೋದಿಲ್ಲ, ಏರುಪೇರು ಇದ್ದೇ ಇರುತ್ತೆ. ನಾವು ಅದನ್ನ ಸಮಾನವಾಗಿ ತಗೊಂಡು ಮುಂದಕ್ಕೆ ಹೋಗ್ತಾ ಇರ್ಬೇಕು. ಹೀಗೆ ದುಃಖ ಪಡ್ತಾ ದಿಗಿಲಿನಿಂದ ಇರಬಾರ್ದು. ನೀವೇ ನೋಡ್ತಾ ಇದ್ದೀರಲ್ಲ ಅತ್ತೆ, ಈ ಮಳೆಗಾಲ ಶುರುವಾದಾಗಿನಿಂದ ನಮ್ಮ ದೋಸೆ ವ್ಯಾಪಾರ ಎಷ್ಟು ನಷ್ಟದಲ್ಲಿದೆಯೋ. ನಿನ್ನ ದುಃಖ ನನಗೆ ಅರ್ಥವಾಯ್ತು ಕಣೆ ಸೊಸೆ, ಆದ್ರೆ ಏನ್ ಮಾಡೋಣ ಹೇಳು? ಮಳೆಯಲ್ಲಿ ಕೂಡ ಅವರು ನಮ್ಮ ಹತ್ರ ಬಂದು ದೋಸೆ ತಿನ್ನೋ ಹಾಗೆ ಮಾಡೋದಿಕ್ಕೆ ನಮ್ಮ ಹತ್ರ ಏನು ಅದೃಶ್ಯ ಶಕ್ತಿ ಏನಿಲ್ವಲ್ಲ. ನಮಗಾಗಿ ಕಾಲ ಅಲ್ವಲ್ಲ, ಕಾಲದ ಜೊತೆ ನಾವು ನಡೆಯೋದು ಓಡೋದು ಕಲ್ತ್ಕೋಬೇಕು. ಕಾಲ ಬದಲಾಗಲ್ಲ, ಆಗಲೇ ನಾವು ಸಮರ್ಥವಾಗಿ ಎದುರಿಸ್ತೀವಿ ಸೊಸೆ ಎಂದು ಶಾರದ ಹೇಳುತ್ತಾ ಇರುತ್ತಾಳೆ. ಆದರೆ ಅನಾಮಿಕಳ ಆಲೋಚನೆ ಅದೃಶ್ಯ ಶಕ್ತಿ ಅನ್ನುವ ಪದದ ಹತ್ರವೇ ನಿಂತಿದೆ ಎಂದು ತಿಳಿಯಲಿಲ್ಲ. Anamika ಮಳೆಯಲ್ಲಿ ಕೂಡ ತನ್ನ ದೋಸೆಗಾಗಿ ಜನರನ್ನು ಕರೆಸುವ ದಿಶೆಯಲ್ಲಿ ಆಲೋಚನೆ ಶುರು ಮಾಡುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. Anamika ಬಹಳ ಸೀರಿಯಸ್ ಆಗಿ ಆಲೋಚಿಸ್ತಾ ಇರ್ತಾಳೆ. ಆಗ ಅನಾಮಿಕಳಿಗೆ ಒಂದು ಒಳ್ಳೆ ಆಲೋಚನೆ ಬರುತ್ತೆ. ಸಂತೋಷ ಪಡುತ್ತಾ ಹೀಗಂತಾಳೆ, ಅತ್ತೆ, ಬಂಗಾರದ ದೋಸೆ ಮಾಡಿ ಮಾರೋಣ. ಆಗ ಮಳೆಯಲ್ಲಿ ಜನರು ದೋಸೆ ತಿನ್ನೋದಕ್ಕೆ ಯಾಕೆ ಬರಲ್ಲ, ಹೇಗೆ ಬರಲ್ವೋ ಆಗ ನೋಡೋಣ ಎಂದು ಹೇಳುತ್ತಲೇ ಶಾರದ ಆಶ್ಚರ್ಯ ಹೋಗಿ ಹೀಗಂತಾಳೆ, ಬಂಗಾರದ ದೋಸೆ ಮಾಡಿ ಮಾರ್ತೀಯಾ? ಹುಚ್ಚೇನಾದ್ರೂ ಹಿಡ್ದಿದ್ಯಾ? ಬಂಗಾರದ ದೋಸೆ ಹೇಗೆ ಹಾಕ್ತೀಯೇ? ನಿನ್ನತ್ರ ಏನಾದ್ರೂ ಮಾಯಶಕ್ತಿ ಇದೆಯಾ ಏನೋ? ಮಾಯಶಕ್ತಿ ಅಲ್ಲ ಅತ್ತೆ, ಸ್ವಯಂ ಕೃಷಿ ಇದೆ. ದೋಸೆ ವ್ಯಾಪಾರದಿಂದ ನಾವು ಸಂಪಾದಿಸಿದ್ದರಲ್ಲಿ ಸ್ವಲ್ಪ ದುಡ್ಡು ತೆಗೆದು ಒಂದು ತೊಲ ಬಂಗಾರನ ಕೊಂಡ್ಕೊಳ್ಳೋಣ. ಆ ಬಂಗಾರವನ್ನು ಕರಗಿಸಿ ದೋಸೆ ಮೇಲೆ ಹಾಗೆ ಹಾಗೆ ಹಾಕ್ತಾ ಮಾಡ್ತಾ ಇರೋಣ. ಆದ್ರಿಂದ ಅದು ಬಂಗಾರದ ದೋಸೆ ಆಗಿ ಹೋಗುತ್ತೆ. ಈಗ ನಾವು ಹೊರಗೆ ಬಿಸಿ ಬಿಸಿ ಬಂಗಾರದ ದೋಸೆ ಅಂತ ಬೋರ್ಡ್ ಇಡೋಣ. ದೋಸೆಯಲ್ಲಿ 1 ಗ್ರಾಮ್ ಗೋಲ್ಡ್ ಇರುತ್ತೆ. ಅದು ಯಾರಿಗೆ ಬಂದ್ರೆ ಅವರಿಗೆ ಸ್ವಂತ ಅಂತ ಕೂಡ ಹೇಳೋಣ. ಆಗ ನೋಡಿ ಅತ್ತೆ, ಮಳೆಯಲ್ಲಿ ಕೂಡ ಸೊಸೆಯ ಬಂಗಾರದ ದೋಸೆ ವ್ಯಾಪಾರ ಫುಲ್ ಬಿಸಿಯಾಗಿ ಸಾಗುತ್ತಲ್ವಾ? ಹೌದು ಅತ್ತೆ, 1 ಗ್ರಾಮ್ ಗೋಲ್ಡ್ ಯಾವ್ದೋ ಒಂದು ದೋಸೆಯಲ್ಲಿ ಇಡೋಣ. ಅದನ್ನು ನಾವು 10 ದೋಸೆ ಆದ ಮೇಲೆ ಒಂದು ದೋಸೆಯಲ್ಲಿ ಇಡ್ತೀವಿ. ಅದನ್ನು ತಗೊಂಡವನಿಗೆ 1 ಗ್ರಾಮ್ ಗೋಲ್ಡ್ ಬರುತ್ತೆ. ಅವನು ಸಂತೋಷ ಪಡುತ್ತಾ ಹೋದ್ರೆ ಹೋಗ್ಲಿ 30 ರೂಪಾಯಿ 5,000 ಬೆಲೆ ಬಾಳುವ ಗ್ರಾಮ್ ಬಂಗಾರ ಬಂದಿದೆ ಅಂತ ಸಂಭ್ರಮ ಪಡ್ತಾನೆ. ಅದನ್ನು ನೋಡಿ ಮಿಕ್ಕವರು ಕೂಡ ಆಸೆ ಪಡ್ತಾರೆ. ನನಗ್ ಕೂಡ ಬರ್ತಾ ಇದೆಯೋ ಏನೋ ಅಂತ ಮಿಕ್ಕವರು ಕೂಡ ತಿಂತಾರೆ. ಮನೆಗೆ ತಗೊಂಡು ಹೋಗೋರು ಮನೆಗೆ ತಗೊಂಡು ಹೋಗ್ತಾ ಇರ್ತಾರೆ.
ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಂಡು ದುಡ್ಡು ತೆಗೆದುಕೊಂಡು ಮಳೆಯಲ್ಲಿ ಕೊಡೆ ಹಿಡಿದುಕೊಂಡು ಬಂಗಾರದ ಅಂಗಡಿ ಹತ್ರ ಹೋಗ್ತಾರೆ. ಅಂಗಡಿಯವನ ಹತ್ರ ಬಂಗಾರದ ಬಗ್ಗೆ ಮಾತನಾಡಿ 1 ತೊಲ ಬಂಗಾರವನ್ನು ಕೊಂಡುಕೊಳ್ತಾರೆ. ಅದು ಗ್ರಾಮ್ ಗೋಲ್ಡ್ ಆಗಿ ಕಟ್ ಮಾಡಿಸಿಕೊಂಡು ಮನೆಗೆ ಹೋಗುತ್ತಾರೆ. ಮಾರನೇ ದಿನ ಮಳೆಯಲ್ಲಿ Anamika ಬಂಗಾರದ ದೋಸೆ ಹಾಕಿ ಮಾಡೋದಕ್ಕೆ ಶುರು ಮಾಡ್ತಾಳೆ. ಹಾಗೆ ಆ ಬಂಗಾರದ ದೋಸೆಯ ವಿಷಯ ಊರೆಲ್ಲ ತಿಳಿದು ಹೋಗುತ್ತೆ. ಮಳೆಯಲ್ಲಿ ಕೂಡ ಬಂಗಾರಕ್ಕಾಗಿ ದೋಸೆ ತಿನ್ನೋದಕ್ಕೆ ಜನ ಬರ್ತಾ ಇರ್ತಾರೆ. ಅದೃಷ್ಟವಂತರು ಮಾತ್ರ 1 ಗ್ರಾಂ ಬಂಗಾರ ಬರುತ್ತಲೇ ಸಂತೋಷ ಪಡುತ್ತಾ ಹಿಗ್ಗುತ್ತಾ ಇರುತ್ತಾರೆ. ಹಾಗೆ Anamika ಶುರು ಮಾಡಿದ ಬಂಗಾರದ ದೋಸೆ ವ್ಯಾಪಾರ ವಿಜಯವಂತಾಗಿ ಸಾಗುತ್ತಾ ಅನಾಮಿಕಳ ಕುಟುಂಬದ ಜೊತೆ ಊರಿನಲ್ಲೆಲ್ಲವರನ್ನು ಕೂಡ ಸಂತೋಷ ಪಡಿಸುತ್ತದೆ. Anamika ಬೆಳಿಗ್ಗೆ ಹೊತ್ತು ದೋಸೆ ವ್ಯಾಪಾರವನ್ನು ಇಟ್ಟು ರಾತ್ರಿ ಹೊತ್ತು ಮಕ್ಕಳ ಜೊತೆ ಸಂತೋಷದಿಂದ ಕಳೆಯುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಪಟ್ಟಣದಲ್ಲಿ ಚಿಕ್ಕದಾದ ಬಾಡಿಗೆ ಮನೆಯಲ್ಲಿ ತರಕಾರಿ ಮಾರಿಕೊಳ್ಳುತ್ತಾ Anamika ಆಟೋ ನಡೆಸುವ ತನ್ನ ಗಂಡ ರಮೇಶ್, ಮಕ್ಕಳು ಹರೀಶ್ ಭವ್ಯರ ಜೊತೆ ಸೇರಿ ಜೀವನ ಸಾಗಿಸುತ್ತಾ ಇರ್ತಾಳೆ. ಅತಿಯಾಗಿ ಬೀಳ್ತಾ ಇರುವ ಮಳೆಯ ಕಾರಣದಿಂದ ಸ್ಕೂಲ್ಗಳಿಗೆ 3 ದಿನ ರಜೆ ಕೊಟ್ಟಿದ್ದರಿಂದ ಹರೀಶ್ ಭವ್ಯರು ಮನೆ ಹತ್ರನೇ ಇರ್ತಾರೆ. ಆ ದಿನ ಭಾರೀ ಮಳೆ ಬೀಳ್ತಾ ಇರುತ್ತೆ. ಭಾವ, ನಾನ್ ಹೋಗಿ ತರಕಾರಿ ಮಾರ್ಕೊಂಡ್ ಬರ್ತೀನಿ. ಇಷ್ಟು ಮಳೆಯಲ್ಲಿ ಬೇಡ Anamika, ಆದ್ರೂ ಈ ಮಳೆಗೆ ಯಾರು ಹೊರಗ್ ಬಂದು ತರಕಾರಿ ತಗೋತಾರೆ ಹೇಳು? ಈಗ್ಲೇ ತಗೋತಾರೆ ಬಾವಾ, ಮಳೆಯಿಂದ ಅವರು ಹೊರಗೆ ಬರೋದಿಲ್ಲ. ನಾವೇ ಅವರವರ ಮನೆಗೆ ಹೋಗಿ ಮಾರಿದ್ರೆ 1 ರೂಪಾಯಿ ಹೆಚ್ಚಾದ್ರೂ ಸರಿ ದುಡ್ಡು ಕೊಟ್ಟು ಮತ್ತೆ ತಗೋತಾರೆ. ನೋಡು Anamika, ಅವರು ಕೊಡುವ 1 ರೂಪಾಯಿಗಾಗಿ ಇಷ್ಟು ಮಳೆಯಲ್ಲಿ ನೆನೆಯೋದು ಅಗತ್ಯನ ಹೇಳು? ಅಗತ್ಯನೇ ಬಾವಾ, 1 ರೂಪಾಯಿ ಅಲ್ಲ ಅಂತ ಕಡಿಮೆ ಮಾಡಿ ನೋಡ್ಬಾರ್ದು. ನಾಲ್ವರು ತಗೊಂಡ್ರೆ 4 ರೂಪಾಯಿ ಆಗುತ್ತೆ, ಹಾಗೆ 10 ಜನ ತಗೊಂಡ್ರೆ 10 ರೂಪಾಯಿ ಆಗುತ್ತೆ. ನಿನ್ನ ಆಲೋಚನೆ ಚೆನ್ನಾಗಿದೆ Anamika, ಆದ್ರೆ ನೀನು ಕೂಡ ಒದ್ದೆ ಆಗದೆ ತರಕಾರಿ ಮಾರ್ತಾ ಇರು. ಸರಿ ಬಾವಾ, ನೀನ್ ಹೋಗ್ತೀಯಾ ಇರ್ತೀಯಾ? ಹೋಗ್ತೀನಿ Anamika. ಇಬ್ಬರು ಮೂವರು ಪ್ಯಾಸೆಂಜರ್ ಹತ್ತಿದ್ರು ಸಾಕಲ್ವಾ, ಎಷ್ಟೋ ಸ್ವಲ್ಪ ದುಡ್ಡು ಬರುತ್ತೆ, ಏನಕ್ಕೋ ಅದಕ್ಕೆ ಉಪಯೋಗಕ್ಕೆ ಬರುತ್ತೆ. ಸರಿ ಬಾವಾ, ಮಕ್ಕಳು ಜಾಗ್ರತೆ, ನಾವು ಬರೋವರೆಗೆ ಮನೆಯಲ್ಲೇ ಇರಿ ಎಂದು ಹೇಳಿದ್ದರಿಂದ ಮಕ್ಕಳು ಸರಿ ಅನ್ನುತ್ತಾರೆ. Anamika ಕವರ್ ಸುತ್ತಿಕೊಂಡು ಮನೆ ಮುಂದಿರುವ ತರಕಾರಿ ಗಾಡಿ ಹತ್ರಕ್ಕೆ ಬಂದು ಗಾಡಿಯನ್ನು ತೆಗೆದುಕೊಂಡು ತರಕಾರಿ ಮಾರೋದಕ್ಕೆ ಹೋಗ್ತಾಳೆ. ರಮೇಶ್ ಕೂಡ ಮಕ್ಕಳಿಗೆ ಜಾಗ್ರತೆ ಹೇಳಿ ಆಟೋ ತೆಗೆದುಕೊಂಡು ಹೋಗುತ್ತಾನೆ. Anamika ಮಳೆಯಲ್ಲಿ ನೆನೆಯುತ್ತಾ ರೋಡ್ ಮೇಲೆ ತರಕಾರಿ ಮಾರ್ತಾ ಇರ್ತಾಳೆ. ಒಂದು ರಾತ್ರಿಯ ವೇಳೆ ಮಿಂಚು ಗುಡುಗುಗಳ ಮಳೆ ಬೀಳ್ತಾ ಇದ್ದರೆ ಮಣ್ಣಿನ ಮನೆಯಲ್ಲಿ ಮಲ್ಕೊಂಡಿರುವ ಶಾರದಾ ಬೆಚ್ಚಿ ಬಿದ್ದು ಹೇಳುತ್ತಾಳೆ. ಮಗು ರಮೇಶ್ ಎಂದು ಗಟ್ಟಿಯಾಗಿ ಅರ್ಚುತ್ತಾಳೆ ಶಾರದಾ. ಶಾರದಾ ಅರಚಿದ ಕೂಗು ಕೇಳಿ ಪಕ್ಕದಲ್ಲೇ ಇರುವ ಪ್ರಸಾದ್ ಬೆದರಿ ಬಿದ್ದು ಎದ್ದು ಕುತ್ಕೋತಾನೆ. ಏನಾಯ್ತು ಶಾರದಾ? ಮಕ್ಕಳನ್ನ ಕರ್ಕೊಂಡು ಸೊಸೆ ಜೊತೆ ಸೇರಿ ಪಟ್ನಕ್ಕೆ ವಲಸೆ ಹೋದ ರಮೇಶಂಗೆ ಏಟು ತಗಲ್ದ ಹಾಗೆ ಕನ್ಸು ಬಿತ್ತು ರೀ. ನಾಳೆ ನಾವು ಪಟ್ಟಣದಲ್ಲಿರುವ ಮಗನ ಹತ್ರ ಹೋಗೋಣ.
ಹಾಗೆ ಶಾರದಾ, ತಪ್ಪದೆ ಹೋಗೋಣ. ನಿನ್ನ ಮಾತು ನಾನು ಯಾವತ್ತೂ ಇಲ್ಲ ಅಂದಿದ್ದೀನಾ? ನಾಳೆ ಹೋಗೋಣ ಬಿಡು, ಈಗ ಮಲ್ಕೋ ಎಂದು ಹೇಳಿದ್ದರಿಂದ ಶಾರದಾ ಮಲಗಿಕೊಳ್ಳುತ್ತಾಳೆ. ಆದ್ರೆ ಅವಳ ಮನಸ್ಸು ಮಾತ್ರ ಮಗ ರಮೇಶ್ನನ್ನು ನೋಡಬೇಕು ಎಂದು ಆತುರತೆ ಪಡ್ತಾ ಇರುತ್ತೆ. ತನ್ನಲ್ಲಿ ತಾನು ಹೀಗೆ ಅಂದ್ಕೋತಾಳೆ, ಬೇಡ ಅಂತ ಎಷ್ಟು ಹೇಳಿದ್ರು ಕೇಳದೆ ಪಟ್ನಕ್ಕೆ ವಲಸೆ ಹೋದ ನನ್ನ ಮಗಂಗೆ ಏನೂ ಆಗದ ಹಾಗೆ ನೋಡು ದೇವ್ರೇ ಎಂದು ಬೇಡಿಕೊಳ್ಳುತ್ತಾಳೆ. ಮಾರನೇ ದಿನ ಪಟ್ಟಣದಲ್ಲಿ ಚಿಟಪಿಟ ಹನಿ ಬೀಳುತ್ತಾ ಇರುವಾಗ ಅಮೃತ ಟೀಚರ್ ಕೊಡೆ ಹಿಡಿದುಕೊಂಡು ಒಂದು ಕಾಲೋನಿಗೆ ಬರುತ್ತಾರೆ. ಮಳೆಯಲ್ಲಿ ನೆನೆಯುತ್ತಾ ಹಾಲಿನ ಡಬ್ಬ ಹಿಡ್ಕೊಂಡು ಹೋಗ್ತಾ ಇರುವ ಸುಂದರ್ ಅನ್ನೋ ವ್ಯಕ್ತಿ ಕಾಣಿಸುತ್ತಾನೆ. ಅವನನ್ನು ಕೇಳುತ್ತಾಳೆ, ಹೇಳಿ ಅಮ್ಮ, ಲೀಟ್ರು 100 ರೂಪಾಯಿ. ಹೆಚ್ಚು ಲೀಟ್ರು ತಗೊಂಡ್ರೆ ಒಂದು 10-20 ರೂಪಾಯಿ ಕಡಿಮೆ ಮಾಡ್ತೇನೆ ಮೇಡಮ್. ನನಗೆ ಬೇಕಾಗಿದ್ದು ಹಾಲಲ್ಲ, ತರಕಾರಿ ಮಾರುವ ಅನಾಮಿಕಳ ಮನೆ. ಹೀಗೆ ಕೊನೆ ತನಕ ಹೋಗಿ ಅಮ್ಮ, ಯಾವ ಮನೆ ಮುಂದಾದ್ರೂ ತರಕಾರಿ ಗಾಡಿ ಕಾಣಿಸುತ್ತೋ ಅದೇ ಅಮ್ಮ ಅನಾಮಿಕಳ ಮನೆ ಎಂದು ಹೇಳಿ ಸುಂದರ್ ಹೊರಟು ಹೋಗುತ್ತಾನೆ. ಅಮೃತ ಟೀಚರ್ ತರಕಾರಿ ಮಾರಿಕೊಳ್ಳುವ ಅನಾಮಿಕಳ ಮನೆಗೆ ಬಂದು ಬಾಗಿಲು ತಟ್ಟುತ್ತಾಳೆ. ಮನೆಯೊಳಗೆ ಹಳೆ ಮಂಚದಲ್ಲಿ ರಮೇಶ್ ತಲೆಗೆ ಕಟ್ಟು ಕಟ್ಟಿಕೊಂಡು ದುಃಖದಿಂದ ಕೂತಿರ್ತಾನೆ. Anamika ಟೇಬಲ್ ಮೇಲೆ ಜ್ಯೂಸ್ ಮಾಡ್ತಾ ಇರ್ತಾಳೆ. ಮಕ್ಕಳು ಹರೀಶ್ ಭವ್ಯರು ರಮೇಶ್ ಪಕ್ಕ ಕೂತ್ಕೊಂಡು ಫ್ರೂಟ್ಸ್ ತಿಂತಾ ಇರ್ತಾರೆ. ಅಮೃತ ಟೀಚರ್ ಬಾಗಿಲು ತಟ್ಟುತ್ತಾಳೆ. ಹರೀಶ್ ಬಂದು ಬಾಗಿಲು ತೆಗೆದು ಎದುರಿಗಿರುವ ಟೀಚರ್ ಅನ್ನು ನೋಡ್ತಾನೆ. ಗುಡ್ ಮಾರ್ನಿಂಗ್ ಟೀಚರ್, ನೀವಾ? ಒಳಗಡೆ ಬನ್ನಿ. ಗುಡ್ ಮಾರ್ನಿಂಗ್ ಹರೀಶ್ ಎನ್ನುತ್ತಾ ಅಮೃತ ಟೀಚರ್ ಮನೆಯೊಳಗೆ ಬರುತ್ತಾಳೆ. Anamika ನೋಡಿ, ಅಯ್ಯೋ ಮೇಡಮ್ ಅವರೇ, ನೀವಾ ನಮ್ಮನೆಗ್ ಬಂದಿದ್ದೀರಾ ಎಂದು ಹಳೆ ಮರದ ಕುರ್ಚಿಯನ್ನು ಹಾಕುತ್ತಾಳೆ. ಅಮೃತ ಆ ಕುರ್ಚಿಯಲ್ಲಿ ಕೂತ್ಕೋತಾಳೆ. Good morning teacher. Good morning Bhavya ಎನ್ನುತ್ತಾ ತಲೆಗೆ ಕಟ್ಟು ಕಟ್ಟಿಕೊಂಡ ರಮೇಶ್ನನ್ನು ನೋಡಿ ಕರುಣೆ ಪಡುತ್ತಾ ಹೀಗಂತಾಳೆ, ಅಯ್ಯೋ ರಮೇಶ್ ಅವರೇ, ತಲೆಗೇನಾಯ್ತು ಹಾಗೆ ಪಟ್ಟಿ ಕಟ್ಕೊಂಡಿದ್ದೀರಾ? ಒಂದು ವಾರದಿಂದ ಮಳೆ ಬೀಳ್ತಾ ಇತ್ತಲ್ವಾ ಮೇಡಮ್, ರೋಡೆಲ್ಲ ಕೊಚ್ಚೆ ಗುಂಡಿಯಾಗಿ ಗುಂಡಿ ಬಿದ್ದಿದೆ. ಮಳೆಗೆ ಎಲ್ಲಿ ಗುಂಡಿ ಇದೆಯೋ ತಿಳಿಲಿಲ್ಲ. ಒಂದು ಗುಂಡಿಯಲ್ಲಿ ಆಟೋ ಸಡನ್ ಆಗಿ ಕೆಳಗ್ ಬಿದ್ದು ಆಯ ತಪ್ತು. ನಾನು ಆಟೋದಿಂದ ಕೆಳಗ್ ಬಿದ್ದೆ. ತಲೆಗೆ ಇಲ್ಲಿ ನೋಡಿ ಹೀಗೆ ಒಂದು ಬಲವಾದ ಏಟು ಬಿದ್ದಿದೆ. ಅಯ್ಯೋ ಜಾಗೃತಿಯಾಗಿರಿ. ನೀವೇನ್ ಮೇಡಮ್ ಹೀಗೆ ನಮ್ಮನೆವರೆಗೂ ಬಂದಿದ್ದೀರಾ? ಏನಿಲ್ಲ Anamika, 2-3 ದಿನದಿಂದ ಮಕ್ಕಳು ಟ್ಯೂಷನ್ಗೆ ಬರ್ತಾ ಇಲ್ಲ, ನೀನೇನೋ ತರಕಾರಿ ಮಾರೋದಕ್ಕೆ ಬರ್ತಾ ಇಲ್ಲ, ಏನಾಗಿರುತ್ತೋ ಅಂತ ಹೀಗೆ ಬಂದೆ. ತೀರಾ ನೋಡಿದ್ರೆ ರಮೇಶ್ಗೆ ಹೀಗೆ ಆಗಿದೆ ಅಂತ ತಿಳಿತು. ನಮ್ಮ ಅದೃಷ್ಟ ಚೆನ್ನಾಗಿದೆ, ಆದ್ರಿಂದ ಇನ್ನೂ ಅವ್ರಿಗೆ ಏನೂ ಆಗಿಲ್ಲ ಮೇಡಮ್. ತಗೋ Anamika, ಈ ತಿಂಗಳ ನಿನ್ನ ತರಕಾರಿ ದುಡ್ಡು ಎಂದು ಹೇಳಿ ಕೈಯಲ್ಲಿಡುತ್ತಾಳೆ. ಅಯ್ಯೋ ಮೇಡಮ್, ಈ ದುಡ್ಡು ಕೊಡೋದಕ್ಕೆ ಅಂತ ಇಷ್ಟು ಮಳೆನಲ್ಲಿ ನಮಗಾಗಿ ಬಂದ್ರಾ?
ಎಷ್ಟು ಮಳೆ ಬಂದ್ರೂ ತರಕಾರಿ ಮಾರೋದನ್ನ ಬಿಟ್ಟವಳಲ್ಲ ನೀನು. ಇಂಥದ್ರಲ್ಲಿ 2-3 ದಿನ ತರಕಾರಿ ಮಾರ್ತಾ ಇಲ್ಲ, ಮಕ್ಕಳನ್ನ ಟ್ಯೂಷನ್ ಕೂಡ ಕಳಿಸ್ತಾ ಇಲ್ಲ. ಆಗ ನನಗೆ ಅನಿಸ್ತು Anamika ಯಾವ್ದೋ ಆಪತ್ತಿನಲ್ಲಿದ್ದಾಳೆ ಅಂತ. ಅದಕ್ಕೆ ಈ ದುಡ್ಡು ತಗೊಂಡ್ ಬಂದೆ, ತಗೋ Anamika ಎಂದು ಹೇಳುತ್ತಲೇ Anamika ಆ ದುಡ್ಡನ್ನು ತೆಗೆದುಕೊಳ್ಳುತ್ತಾಳೆ. ಇಂತಹ ಸಮಯದಲ್ಲಿ ನೀವು ಕೊಟ್ಟ ಈ ದುಡ್ಡು ನನಗ್ ತುಂಬಾ ಅಗತ್ಯ ಮೇಡಮ್. ನಿಮ್ಮ ಸಹಾಯ ಯಾವತ್ತೂ ಮರ್ತು ಹೋಗೋದಿಲ್ಲ ಮೇಡಮ್. ಮಕ್ಕಳಿಗೆ ಟ್ಯೂಷನ್ ಫೀಸ್ ತಗೊಂಡ್ರಾ? ಫೀಸ್ ತಗೊಂಡು ನಿನಗೆ ಬರಬೇಕಾದ ದುಡ್ಡನ್ನೇ ತಗೊಂಡ್ಬಂದಿದ್ದೀನಿ, ಇನ್ನು ನಾನು ಹೋಗ್ ಬರ್ತೀನಿ ಎಂದು ಹೇಳಿ ಅಮೃತ ಟೀಚರ್ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಮಳೆ ಬೀಳುತ್ತಾ ಇರುವಾಗ ಮಣ್ಣಿನ ಮನೆಯ ಮುಂದೆ ಶಾರದಾ ಒಂದು ಕೈಯಲ್ಲಿ ಕೊಡೆ ಹಿಡಿದುಕೊಂಡು ಮತ್ತೊಂದು ಕೈಯಲ್ಲಿ ಬಟ್ಟೆ ಇರುವ ಚೀಲ ಹಿಡಿದುಕೊಂಡು ನಿಂತ್ಕೊಂಡು ತನ್ನ ಗಂಡ ಪ್ರಸಾದ್ನನ್ನು ಗಾಬರಿ ಪಡಿಸುತ್ತಾ ಇರ್ತಾಳೆ. ಏನಯ್ಯ, ಮನೆಯಿಂದ ಹೊರಗೆ ಕಾಲಿಡುವ ಆಲೋಚನೆ ಏನಾದ್ರೂ ಇದೆಯಾ ಇಲ್ವಾ? ಅಲ್ಲಿ ಬಸ್ ಹೊರಟೋಗುತ್ತೆ, ಪಟ್ಟಣದಲ್ಲಿ ಮಗ ಹೇಗಿದ್ದಾನೋ ಏನೋ ಎಂದು ಅನ್ನುತ್ತಾ ಇರುವಾಗ ಕೀ ಹಿಡಿದುಕೊಂಡು ಹೊರಗೆ ಬಂದ ಪ್ರಸಾದ್ ಕೋಪದಿಂದ ನೋಡುತ್ತಾ, ವಲಸೆ ಹೋದ ಮಗನ ಹತ್ರಕ್ಕೆ ಹೋಗ್ತಾ ಇದ್ದೀನಿ ಅನ್ನುವ ನಿನ್ನ ಸಂಭ್ರಮ ನಿನ್ನಲ್ಲಿ ಮಾಮೂಲಿ ಆಗಿಲ್ವಲ್ಲ? ನನಗ್ ಮಾತ್ರನಾ, ನಿಮ್ಗಿಲ್ವಾ? ಇಲ್ಲ ಅಂದ್ರೆ ಹೇಳಿ, ಇಲ್ಲೇ ಇದ್ ಬಿಡೋಣ. ಇಲ್ಲ ಅಂತ ಹೇಗಂತೀನಿ ಹೇಳು ಶಾರದಾ. ರಾತ್ರಿ ನೀನು ನಿನಗ್ ಬಂದ ಕನಸು ನಿಜವಾಗಿದೆ ಅಂತ ತಿಳಿದಾಗಿನಿಂದ ಯಾವಾಗ ಯಾವಾಗ ಮಗನ ನೋಡೋಣ ಅಂತ ಆತುರತೆ ನನ್ನಲ್ಲಿ ಕೂಡ ಇದೆ. ಸರಿ ಬಿಡಿ, ಬೀಗ ಹಾಕಿ ಎಂದು ಹೇಳುತ್ತಲೇ ಪ್ರಸಾದ್ ಮನೆಗೆ ಬೀಗ ಹಾಕುತ್ತಾನೆ. ಶಾರದಾ ದಂಪತಿಗಳು ಮನೆಯಿಂದ ಹೊರಡುತ್ತಾರೆ. 1-2 ಗಂಟೆಯ ನಂತರ ಶಾರದಾ ದಂಪತಿಗಳು ಪಟ್ನಕ್ಕೆ ಸೇರಿಕೊಂಡು ರಮೇಶ್ ಬಾಡಿಗೆ ಇರುವ ಅಡ್ರೆಸ್ ಕಡೆ ಹೋಗುತ್ತಾ ಇರುವಾಗ ಮಳೆಯಲ್ಲಿ ತರಕಾರಿ ಮಾರಿಕೊಳ್ಳುತ್ತಿರುವ ಸೊಸೆ Anamika ಅವರಿಗೆ ಕಾಣಿಸುತ್ತಾಳೆ. ಏನು ಅಂದ್ರೆ, ಅಲ್ನೋಡಿ Anamika, ಮಳೆಯಲ್ಲಿ ಎಷ್ಟೆಲ್ಲ ಕಷ್ಟಪಡ್ತಾ ತರಕಾರಿ ಮಾರ್ಕೋಬೇಕಾದ ಅಗತ್ಯ ಇದೆ ಅಂತೀರಾ? ನೋಡು ಶಾರದಾ, ಇಲ್ಲಿ ಖರ್ಚುಗಳು ಹೇಗಿದೆಯೋ ನಮ್ಗ್ ಗೊತ್ತಿಲ್ವಲ್ಲ, ಬಾ ಸೊಸೆನ ಭೇಟಿಯಾಗೋಣ. ಸೊಸೆ ನಮ್ಮನ್ನ ನೋಡಿದ್ರೆ ಬಹಳ ಸಂತೋಷ ಪಡ್ತಾಳೆ. ಹೀಗೆ ಬಂದು ಇಷ್ಟು ಕಷ್ಟಪಡಿ ಅಂತ ನಾವ್ ಹೇಳಿದ್ವಾ ಹೇಳಿ? ಮಗ ನಮ್ಮನ್ನ ಬಿಟ್ಟು ಈ ಪಟ್ನದ ಹಾದಿ ಹಿಡಿಯೋದಕ್ಕೆ ಕಾರಣ ಯಾರು ಹೇಳಿ? ಇವಳೇ ಅಲ್ವಾ? ಹೀಗೆ ಹೀಗೆ ಮಳೆಯಲ್ಲಿ ನಿಂತು ವಾದಿಸೋಣವಾ? ಸರಿ ಬಿಡಿ, ಮೊದಲು ಮನೆಗೆ ಹೋಗೋಣ. ಆಗ ಮಗನ ನೋಡಿದ ಮೇಲೆ ನಾನ್ ಮಾತಾಡ್ತೇನೆ. ಮಗ ಚೆನ್ನಾಗಿದ್ರೆ ಸೊಸೆ ನನ್ ಕೈಯಲ್ಲಿ ಏಟು ತಿನ್ನದೇ ಇರ್ತಾಳೆ. ಮಗಂಗೆ ಏನಾದ್ರೂ ಕಷ್ಟವೇನಾದ್ರೂ ಆಯ್ತಾ? ನೀವು ಹೇಳಿದ್ರೆ ಸರಿ, ನಾನ್ ನಂಬೋದಿಲ್ಲ. ಮೊದಲು ಮನೆಗ್ ಬಾ ಶಾರದಾ ಎಂದು ಹೇಳಿ ಶಾರದಾ ದಂಪತಿಗಳು ಅನಾಮಿಕಳ ಹತ್ರಕ್ಕೆ ಬರ್ತಾರೆ. Anamika ತನ್ನ ಅತ್ತೆ ಮಾವಂದಿರನ್ನು ನೋಡಿ ಸಂತೋಷ ಪಡುತ್ತಾ, ಅತ್ತೆ ಮಾವಯ್ಯ ನೀವಾ? ಇದೇನಿದು ಹೀಗೆ ಹೇಳು ಕೇಳದೆ ಬಂದ್ರಿ? ಅಂದ್ರೆ ಏನೇ, ನಾನು ನನ್ ಮಗನ್ ನೋಡೋದಕ್ಕೆ ಕೂಡ ನಿನ್ಗೆ ಫೋನ್ ಮಾಡಿ ಬರ್ಬೇಕಾ? ನನ್ನ ಉದ್ದೇಶ ಅಂತೂ ಅದಲ್ಲ ಅತ್ತೆ. ಏನ್ ಹೌದೋ ಏನ್ ಅಲ್ವೋ ನನಗ್ ಗೊತ್ತು ಹೊರತು ನನ್ ಮಗ ಹೇಗಿದ್ದಾನೋ ಹೇಳು. ಮೊದಲು ಮನೆಗ್ ಬನ್ನಿ ಅತ್ತೆ, ಮನೆಗೆ ಹೋದ ಮೇಲೆ ಮಾತಾಡೋಣ. ಇಷ್ಟು ಮಳೆಯಲ್ಲಿ ಹೀಗೆ ರೋಡ್ ಮೇಲೆ ಮಾತಾಡೋದು ಅಗತ್ಯನಾ ಹೇಳಿ?
ಹೌದು ಶಾರದಾ, ಸೊಸೆ ಹೇಳಿದ್ದನ್ನ ಕೇಳು. ಮನೆಗೆ ಹೋದ ಮೇಲೆ ಮಾತಾಡ್ಕೊಳ್ಳೋಣ ಬಾ. ಮನೆಯಲ್ಲಿ ನನ್ ಮಗ ಚೆನ್ನಾಗಿದ್ರೆ ನೀನು ಪ್ರಾಣದಿಂದಿರ್ತೀಯ, ಇಲ್ಲ ಅಂದ್ರೇನಾ? ಸರಿ ಅತ್ತೆ, ಮನೆಗ್ ಬನ್ನಿ ಎಂದು ಹೇಳಿ Anamika ತಳ್ಳುಗಾಡಿಯನ್ನು ತಳ್ಳಿಕೊಳ್ಳುತ್ತಾ ಮನೆ ಕಡೆ ಹೋಗ್ತಾ ಇದ್ರೆ ಶಾರದಾ ಪ್ರಸಾದರು ಹಿಂದೆ ನಡೆಯುತ್ತಾ ಇರ್ತಾರೆ. ಮನೆ ಹತ್ರ ರಮೇಶ್ ಮಕ್ಕಳಿಗೆ ಅನ್ನ ತಿನ್ನಿಸುತ್ತಾ ಇರುವಾಗ Anamika ಶಾರದಾ ಪ್ರಸಾದರು ಮನೆಗೆ ಬರುತ್ತಾರೆ. ರಮೇಶನ ತಲೆಗೆ ಪಟ್ಟಿ ಕಟ್ಟಿರುವುದನ್ನ ನೋಡಿ ಶಾರದಾ ಗಾಬರಿಯಾಗುತ್ತಾಳೆ. ಮಗು ರಮೇಶು, ಏನೋ ಇದು, ಏನ್ ನಡೀತು ಅಂದ್ರೆ ನನಗ್ ಬಂದ ಕನಸು ನಿಜವೇ ಅನ್ನೋ ಮಾತು. ಸೊಸೆನೇ ಅಲ್ವಾ ಅದು ಹೇಳಿದ ಮಾತು ಕೇಳಲಿಲ್ಲ ಅಂತ ನಿನಗೆ ಚಪಾತಿ ಕೋಲಿಂದ ಹೊಡೆದ್ಲಲ್ಲ. ನಾನೇನಕ್ಕೆ ಹಾಗೆ ಮಾಡ್ತೀನಿ ಅತ್ತೆ? ನಿಮಗೆ ನಾನು ಅಂದ್ರೆ ಮೊದಲಿಂದ ಹಿಡಿಸ್ತಾ ಇಲ್ಲ. ಹೇಗೆ ಹಿಡಿಸ್ತೀಯೆ? ಈ ಕಡೆ ಕಾಲಿಟ್ಟೆ, ಹಾಗೆ ನನ್ನಿಂದ ನನ್ನ ಮಗನ ಬೇರೆ ಮಾಡಿ ಪಟ್ನಕ್ ಕರ್ಕೊಂಬಂದೆ. ಈಗ ನೋಡು, ಈಗ ನೋಡಬೇಕಾಗಿ ಬಂತು ಅವನ್ನ. ಅಮ್ಮ ಬರ್ತಾನೆ ಶುರು ಮಾಡಿದ್ಯಾ? ಮನೆ ಹತ್ರ ನಿಮ್ಮ ಸ್ವಭಾವ ಹಿಡ್ಸಲ್ಲ ಅಂತ ನಾವ್ ಈ ಕಡೆ ಬಂದಿದ್ದು. ಬೇಡ ಕಣೋ ಮಗನೇ, ಈಗ ಅದೆಲ್ಲ ಮಾತಾಡೋದಕ್ಕೇನು ಹೇಳು. ತಿಳಿಲಿ ಬಿಡಿಯಪ್ಪ, ನಾನು ಇಲ್ಲಿಗೆ ಏನಕ್ಕೆ ಬಂದೋ ನೀವು ಅಮ್ಮಂಗ್ ಹೇಳಲಿಲ್ವಾ? ಏನ್ ಮಗನೇ, ಸೊಸೆ ಹತ್ರ ನನ್ನ ನಡವಳಿಕೆ ಚೆನ್ನಾಗಿಲ್ಲ ಅಂತ ನೀನು ಇಷ್ಟು ದೂರ ಬಂದ್ಯಾ? ಇದೇ ನಮ್ಮ ಮನೆ ಹತ್ರನೇ ಹೇಳಿದ್ರೆ ಇಷ್ಟು ದೂರ ಬರ್ತಾ ಇರ್ಲಿಲ್ವಲ್ಲ. ನನ್ನನ್ನು ಕ್ಷಮಿಸು ಮಗನೇ. ಬೇಡಮ್ಮ, ಹಾಗೆ ಮಾತಾಡ್ಬೇಡಿ. ಅನಾಮಿಕಳನ್ನ ಸೊಸೆಯಾಗಿ ಅಲ್ಲದೆ ಪ್ರೇಮದಿಂದ ಒಬ್ಬ ತಾಯಿಯಾಗಿ ನೋಡ್ಕೊಂಡ್ರೆ ಸಾಕಮ್ಮ ಎಂದು ಹೇಳಿದ್ದರಿಂದ ಶಾರದಾ ಅನಾಮಿಕಳನ್ನ ಬೈಯುವುದು, ಹೊಡೆಯುವುದು, ಚಿಕ್ಕ ಚಿಕ್ಕ ಮಾತಿಗೂ ಅವರಿಬ್ಬರಿಗೆ ಜಗಳ ಆಗುತ್ತಿರುವುದರ ಕಾರಣದಿಂದಲೇ ಈ ದಿನ ಹೀಗೆ ಮಗ ಸೊಸೆ ಬೇರೆ ಸಂಸಾರ ಹೂಡಿದರು ಎಂದು ಅರ್ಥವಾಗುತ್ತದೆ ಶಾರದಳಿಗೆ. ಇನ್ನು ತಾನು ಬದಲಾಗಬೇಕು ಎಂದು ಅರ್ಥ ಮಾಡಿಕೊಳ್ಳುತ್ತಾಳೆ. ಮಗ ಸೊಸೆಯನ್ನು ಜಾಗೃತಿಯಾಗಿ ನೋಡಿಕೊಳ್ಳಬೇಕು, ತನ್ನಿಂದ ಮಗ ಸೊಸೆ ಮಧ್ಯೆ ಜಗಳ ಬರಬಾರದು ಎಂದು ನಿರ್ಣಯ ತೆಗೆದುಕೊಳ್ಳುತ್ತಾಳೆ. ಅನಾಮಿಕಳನ್ನು ಬೈಯುವುದು ನಿಲ್ಲಿಸಿ ಪ್ರೇಮದಿಂದ ನೋಡಿಕೊಳ್ಳುತ್ತಾಳೆ. ಆ ದಿನದಿಂದ ಕುಟುಂಬವೆಲ್ಲರೂ ಸಂತೋಷದಿಂದ ಕಲೆತು ಜೀವಿಸುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.